ಒಳಗಿಡ್ತೀವಿ ನೋಡು, ಸ್ವಲ್ಪ ನೋಡಿ.
ಸರ್ ಬಾಲಕರದು, ಸರ್ ಬಾಲಕರ ಕಬಡ್ಡಿ ಟೀಮ್ ಎಲ್ಲಿ ಸರ್? ಸರ್ ಅಡಿಡಿ ಮೂತಿಗೆ ಸರ್, ಸರ್ ಮೂತಿಗೆ ಸರ್, ಸರ್ ಅಲ್ಲಿ ನಮ್ಮ MS ನೋಡ್ತಾರೆ.
ಸರ ಕಡೆ ಸರಿ ಅಟ್ಟ. ಎಲ್ಲಿಡ ಹಣದನ ಇಲ್ಲಿ ಇಲ್ಲಿ ಯಾರಾದ್ರ ಪೂರ್ತಿ ಕವರ್ ಆಕೈತಿ ನೋಡು.
ಇನ್ನ ಸರ್.
ಹೊರಗೆ ಹೋತ್ ಗಡಿ ಮಿಕ್ಕಿದ ಪಾಯಿಂಟ್ ಕೊಡ್ಲಿಲ್ಲ ಅವ್ರು.
ನೋಡಿ ಸರ್, ಹಂಗೇನಾದ್ರೂ ಸಮಸ್ಯೆ ಆದ್ರೂ ಕೂಡ ತಂಡ ತಗೊಳತ್ತೀನಿ ಸರ್. ಅದ್ರಾಗೇನು ಸಮಸ್ಯೆ ಪಾಪ ಅವ್ರು ಹೇಳ್ತಾ ಇದಾರೆ. ಏನ್ ಹೇಳ್ತಾ ಇದಾರೆ ಸರ್? ಸಾಲಿ ಹೊಂಟ್ರೆ ಅಂತ ಹೇಳ್ತಾ ಇದಾರೆ ಪಾಪ. ಹಾ, ಇಲ್ಲ ಆಯ್ತು, ಸರಿ ಮಾಡಿ ಕೊಡಿ ಸರ್.
ದೊಡ್ಡ ಇರ್ಬೇಕು ಒಂದು ಪೀಸ್ ಮೇಲೆ.
ಹಾ, ಫಸ್ಟ್ ಹೇಳಿದ ತೆಗಿಲ್ಲ ಅವನ.
ನಡು ಹಾಕ್ಯಾರ ಅಂದ್ರೆ ಏನ್ರ ನಮ್ದು ಪಾಯಿಂಟ್ ಸಿಕ್ತು, ಇದು ಸಿಕ್ತು. ಫೋನ್ ಮಾರ ಫೋನ್ ಅಂತ ಮಾಡ್ತಾರೆ. ಗ್ರೌಂಡ್ ಭಾಳ ಆ ಗ್ರೌಂಡ್ ಹೊರಗೆ ಹೋಗ್ತೀವಿ ಹೇಗೆ?
ನೋಡಿ ಎಷ್ಟು ಕಾರ್ಡ್.
ಅಲ್ಲಿ ನೋಡಲ್ಲ, ಟೀಮ್ ಏನೈತಿ ನೋಡ.
ಈಗಾಗಲೇ
ಎಷ್ಟು ನಿಮಿಷ? 7 ನಿಮಿಷನ ಮುಗಿತೈತನ.
ಇನ್ನೊಂದು 4 ಮಂದಿ ನೋಡ್ರಿ, ಯಾರು ಬಾಲಕಿಯರ ವಿಭಾಗದ ಮತ್ತೆ ಬಾಲಕಿಯರ ವಿಭಾಗದ ಗುಂಪು ಎಸೆತ ಮತ್ತು ಚಕ್ರ ಎಸೆತಕ್ಕೆ ಅಂತಿಮ ಕರೆಯನ್ನು.
ಒಂಬತ್ತು ಹೇಳೋದ್ರ
ಬಾಲಕಿಯರ ವಿಭಾಗದ ಥ್ರೋಬಾಲ್ ಅಂತಿಮವಾಗಿದೆ, ಕಬಡ್ಡಿ ಅಂತಿಮವಾಗಿದೆ, khokho ಅಂತಿಮವಾಗಿದೆ. ಇನ್ನು ಕೇವಲ ನಮ್ಮ ಗೌರವ ವಿಜಯ ಮಾತೆ ಸಣ್ಣ ಗೌರವರು ಮಾತ್ರ. ಆಯ್ತು, ಕೆಲವೇ ಕ್ಷಣದಲ್ಲಿ ಸ್ವಲ್ಪ ಅಭಿಷೇಕ ಮಾಡ್ಕೊಂಡ್ರಿ.
ಮಾಡಿರಲ್ಲ ಫಾಸ್ಟ್ ರೀ.
ಇದ್ದಾರ ಕೇಳ್ರಿ. ಇರ್ಲಿಕ್ಕೆ ಇಲ್ಲ, ಇಲ್ರಿ, ಬ್ಯಾಡ್ರಿ, ಇಲ್ಲ, ಯಾರು ಇಲ್ಲ. ಓಕೆ ಸರ್, ಓಕೆ ಸರ್. ಅಲ್ಲಿ ಬಾಲಕಿಯರ ವಿಭಾಗದ ಗುಂಪು
ಊಟ ಇವು.
ಗುಂಡು ಹುಡುಗಿ
ಹುಡು ಹುಡು ಟಾಯ್ ಹುಡು. ಹೌದು, ಒಂದ
ಒಂದು
2 ಸೆಕೆಂಡ್ ಆತು ಈಗ. 1 ನಿಮಿಷ ಆಬತ್ ಈಗ.
ಮಗು ಮಾತ್ರ ಅಲ್ಲಿ ವಾಲಿಬಾಲ್ ಆಡ್ತಾ ಇದ್ದಾರೆ ನೋಡ್ರಿ ಮೇಡಮ್ ಅವ್ರ ಗುಂಡು ಸಿಗ್ಬೋದು ನಮ್ಮ ಒಬ್ರು ಇದ್ದಾರೆ, ಬೇರೆಯವರಿಲ್ಲ.
ಎಲ್ಲ
ಆಡಕ್ಕಂತ ಒಬ್ರು ಇದ್ದಾರೆ, ಬೇರೆಯವರಿಲ್ಲ.
ಆಡ್ಸಿಲ್ಲ ನಮ್ದಿನ ಇನ್ನು ಚಾಲ.
ಓಕೆ ಓಕೆ
ತಮ್ಮ 2 ನಿಮಿಷ ಆಗ್ಬತ್ತು. ಏ ಕಾಲ ಕೈ ಕೂರ್ತು 2.5 ನಿಮಿಷ ಆತ. 11 ಮುಟ್ ಅವ್ರು 10 ಮುಟ್ಟ್ಯಾರ, 11 ಮುಟ್ಬೇಕು ಇವ್ರ.
ಒಂದ
ಎರಡು ಎರಡು ಒಂದ ಒಂದ ಇನ್ನೊಂದು ಮುಟ್ಟಿಲ್ಲ ನೀನು.
ಇಲ್ಲ ಬಂದಿತ್ತು.
ಕಬಡ್ಡಿ ಮೈದಾನದಲ್ಲಿ ಏರಿಯಾ ಕ್ರೀಡಾಕೂಟ ಇರುವಂತ
ಏನು ಕಾತ್ರಗಾಲ ಹೋಗುತ್ತಾನಪ್ಪ ಹುಡುಗ,
ನಿರ್ಣಯ ಇರುತ್ತೆ. ಆ ನಿರ್ಣಯ ಪ್ರಕಾರ ಕೆಲಸ ಮಾಡಬೇಕು.
ಕಾತ್ರಗಾಲ ಹೆಂಗ್ ಹೋಗುತ್ತಾನ? 7
ಅವ್ರ ಹಿರಿಯ ಅನುಭವಿ ಶಿಕ್ಷಕರು
ಇನ್ನ 5 ಎಲ್ಲಿ ಹೊಡಿತಾವ?
ಅಲ್ಲಿ ನೋಡಲ್ಲಿ.
ಕಬಡ್ಡಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಖ್ಯಾತನ
ಹೌದು,
ಅವ ತೋಲ ಕತ್ ಕಾಲ್ ಜೀತಾನ ಅವನೇ.
ಗಳಿಸಿರ್ತಕ್ಕಂಥವ್ರು. ಅವರಲ್ಲಿ ಏನು ತಿಳ್ಕೊತಾರೆ ಅದು ಅಂತಿಮವಾಗಿರುತ್ತೆ.
ಕಾತ್ರಗಾಲ ಜಿಗಿಯಾತಾನ.
ಉಳಿದವರು ಏನು ಮಾತಾಡೋಂಗಿಲ್ಲ, ಹೊರಗಡೆ ಅಲ್ಲಿ ಯಾರಿಗೂ ಅವಕಾಶ ಇಲ್ಲ.
ಅದಕ್ಕೆ ಯಾಕತ್ತ ಹಾಕ್ರಲ್ಲ.
ಇದ್ದಾರೆ, ನಮ್ಮ ಸರ್ ಇದ್ದಾರೆ, ಸರ್ ಇದ್ದಾರೆ.
ಹೊಡಿ ಹೊಡಿ ಹೊಡಿ.
ಉಳಿದವರು ಯಾರು ಕೂಡ ಅನಾವಶ್ಯಕ ಏನು ಮಾತಾಡಕ್ ಹೋಗ್ಬೇಡ. ನಿಮ್ಮಲ್ಲಿ ಏನು ಕೆಲಸ ಇಲ್ಲ, ನಿಮ್ಮಲ್ಲಿ ಯಾರು ನಾವು ಕರೆದಿಲ್ಲ. ಇಲಾಖೆ ಕ್ರೀಡಾಕೂಟ, ಪಕ್ಕ ಕ್ರೀಡಾಕೂಟ, ಅವ್ರು ಬರ್ತಾರೆ, ಕೇಳ್ತಾರೆ ಅಷ್ಟೇ. ಆ ತಂಡದೊಂದಿಗೆ ಬಂದವರು ಯಾರು ಅಲ್ಲಿ ಹಸ್ತಕ್ಷೇಪ ಮಾಡಂಗಿಲ್ಲ, ಅಲ್ಲಿ ಮಾತಾಡಂಗಿಲ್ಲ.
ಕಾತ್ರಗಾಲ ಹೆಂಗ್ ಹೋಗಿತಾನು?
PT sir ಗುಡಿ ನೀವೇನಿದ್ರು ಮೈದಾನದ ಹೊರಗಡೆ ಇರಬೇಕು.
ಹೊಡಿ. ಏ
ನಿಮ್ಮ ತಂಡದ ಮಾತ್ರ ಚರ್ಚೆ ಮಾಡ್ಬೇಕು.
ಆರಾಮ್ ಓಡಾಡ್ತಕತ್ ನಾವ್.
ನೀವು ನಿಮ್ದು ಏನ್ರೆ ಅಪೀಲ್ ಇದ್ರೆ ಅವ್ರ ಮುಂದೆ ಹೇಳ್ಬೇಕು. ಅಲ್ಲಿ ಮೈದಾನದಾಗ ಬರೋದು, ಕಟ್ಟಡೆ ಮಾಡೋದು, ನೀವು ಮಾಡಿದ್ರೆ ವಿಡಿಯೋ ಮಾಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಮಾಡಿ ಬರ್ತೀವಿ.
ಹೌದು, ಹೆಂಗ್ ಕೋಲ್ ಹೊಡಿತಾನ ನೋಡು. ಎಲ್ಲಿ ನೋಡಿದ್ರೆ ಜಂಪ್ ಹೊತ್ಕೊಂಡ್ ಕೋಲ್ ಹೊಡೆದಿಲ್ಲ ಅವ.
ಇದು ಇಲಾಖೆ ಕ್ರೀಡಾಕೂಟ ಇರೋದ್ರಿಂದ
ನಮೂ ಇಲ್ಲ ನಿತ್ತ ಹೋತಾವ.
ನಿಮ್ಗೆ ಇನ್ನೂ ಗೊತ್ತಿರ್ಬೋದು, 2 ವರ್ಷದಿಂದ ಈ ರೀತಿ ಗಲಾಟೆ ಆಗೋದಕ್ಕೆ ಅವರ ಕೋಚ್ ಮಕ್ಕಳು ಇರುವಂತ ಪರಿಸ್ಥಿತಿ ಬಂದಿದೆ.
ಫಸ್ಟ್ ಅವ್ರ ಹಾಕಾರ ನೋಡಿ, ನಮ್ಮವ್ರ ಫಸ್ಟ್ ಹಾಕಾರ ನೋಡಿ. ಎಲ್ಲ ಇಟ್ಟು ಜಿಗಿದಾಡತಕ್ರ ನಮ್ಮ ಹುಡುಗರು.
ಇಲ್ಲ, ರಿವರ್ಸ್ ಆಗತ್ತೆ.
ಆತ ಮುಗೀತ ಟೈಮ್. 4.5 ನಿಮಿಷ ಆತಪ್ಪ. ಇಬ್ಬರ ಸಿಕ್ಕಿದ್ರ ಅವ್ರ. 5 ನಿಮಿಷ, ಇನ್ನೊಂದ್ 2 ನಿಮಿಷ ಐತಿ. ಆರಾಮ 11 ಮುಟ್ಟಬೇಕಲ್ಲ ಅವ್ರು. ಹೊಡಿ ಡಾಯ್ ಹೊಡಿ. ಯಾವ ಇವ ಡಾಯ್ ಹೊಡಿಯಲ್ಲ ಏನಿಲ್ಲ.
ಪಾಟ್ನ ಮರ್ಮಾತ್ಲೆ ನಿಂತಿರ್ತಾವ, ಅವನ್ ತಗೋಬೇಕು.
5 ನಿಮಿಷ,
7.
7 ನಿಮಿಷ ಐತಿ, 5 ನಿಮಿಷ ಆತ ಈಗ. ಎಲ್ಲಿ ಕೋಲ್ ಬಡಿತಾನೋ, ಎಲ್ಲಿದಾನವ? ಪೂರ್ತಿ ಹೊರಗೆ ಬಂದಾನ, ಆಗ ಹೊಡಿತಾನ ಕೋಲ್ ಇವ. ನಮ್ಮ ಒಂದ್ ಹೇಳ್ತಾವ ಎಲ್ಲವ.
ಏ ನಾವು ಆಟ ಬರ್ತೀನಿ ತೆಗೆದ್ರಿಟ್ಟು ಗೊತ್ತಿಲ್ಲ, ಬಂದ್ ಮಾಡಿ ಮ್ಯಾಚ್ ಗಂಟೆ. ಇನ್ನೇನು ಇನ್ನು ಒಂದು ನಿಮಿಷ ಐತೆ ನೋಡು, ಒಂದ ನಿಮಿಷ, ಒಂದು ನಿಮಿಷ ಐತೆ ತಮ್ಮ.
ಔಟ್.
ಆಡವ ಆಡ್ಸ್ರಿ, ನೀನೋ ಔಟ್ ಆಗಾದ್ರ ನಡೀತೈತಿ. ಇವ್ ಭಾಳ ಓಡ್ತಾನಪ್ಪ ಹುಡುಗ, ಭಾರಿ ಸ್ಪೀಡ್ ಐತಿ ನೋಡೋದು ಹುಡುಗ. ನಮ್ಮ ಟೀಮಿಗೆ ಇಚ್ಚಾರ ಅವನೊಬ್ಬನ ಹಾಕೋದು ನನ್ನ ತಲೆಯಾಗೈತೆ ನೋಡಿ. 7 ನಂಬರ್ ಐತಿ ಗಂಡಿ ಹುಡುಗ, ಬರ್ರಿ ಆಡ್ತಾನ ಅವನು, ಭಾಳ ಸ್ಪೀಡ್ ಐತೆ ಅವ್ನು.
ಹೌದು.
ನಿಮ್ ತೋಟ ಚಿಲ್ಕಿ ಬರೀ ಇನ್ನ 30 ಸೆಕೆಂಡ್ ಐತೆ ಅಡ್ರಿ ಸರಿಯಾ. ಮುಗೀತು ಮುಗೀತು ಮ್ಯಾಚ್ ಮ್ಯಾಚ್ ಮುಗೀತು. 20 ಸೆಕೆಂಡ್. ಇವನು ಓಡಾಡ್ತಾನ ಒಬ್ಬನ. 10 ಸೆಕೆಂಡ್
ಹೌದು.
ಮುಗಿಸ್ತಾರಡ ಏನು? 1 2 3. ಹಾ ಮುಗಿಸ್ತಾರಡ ಏನು? ಹಾ.